ಹಾಂ ರಾಜೇಂದ್ರ, ಬನ್ನಿ ಎಲ್ಲ. ಎಲ್ಲರೂ ಕರೆಕ್ಟಾಗಿ ಬನ್ನಿ. ಕರೆದ್ಬಿಟ್ಟು ನೀವೇ ಲೇಟ್ ಮಾಡಿದ್ದೀರ. ಬನ್ನಿ ಎಲ್ಲ ಕರೆ, ಎಲ್ಲರಿಗೂ ಫೋನ್ ಮಾಡಿ. ಎಲ್ಲರೂ ಬನ್ನಿ, ಎಲ್ಲ ಬನ್ನಿ, ಎಲ್ಲರೂ ಬನ್ನಿ. ಎಲ್ಲರಿಗೂ ಮೆಸೇಜ್ ಮಾಡಿ.
ಆ, ಇದೊಂದು ಏನು ಕೃತಿ ಆಗಿದೆ, ಇದಕ್ಕೆ ನಾವು ಖಂಡಿಸ್ತೀವಿ ಮತ್ತು ತುಂಬ ತೀವ್ರವಾಗಿ ಅದನ್ನು ಖಂಡಿಸ್ತೀವಿ. ಈಗ ಇದು ಕುರಿತು ಈಗಾಗಲೇ ಮನವಿನೂ ತೊಗೊಂಡು ಅದ್ರ ಮೇಲೆ ನಾವು ಕೇಸ್ನ ರಿಜಿಸ್ಟರ್ ಮಾಡ್ತಾ ಇದೀವಿ. ಈಗ ಸ್ಟೇಷನಲ್ಲಿ ರಿಜಿಸ್ಟರ್ ಆಗ್ತಾ ಇದೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂಗೆ ತನಿಖೆನೂ ತುಂಬ ಸೀರಿಯಸ್ ಆಗಿ ನಾವು ಇದನ್ನು ಮುಲಾಜಿಲ್ಲಾರ್ದಂಗೆ ಸ್ವಲ್ಪ ಸೀರಿಯಸ್ ಆಗಿ ಜಾಸ್ತಿನೇ, ಯಾಕಂದರೆ ಕಳೆದ ವರ್ಷವೂ ಸೇಮ್ ಟೈಪ್ ಆಫ್ ಇನ್ಸಿಡೆಂಟ್ ಆಗಿದ್ರಿಂದ ಇಲ್ಲಿ ಒಂದು ವಾತಾವರಣ ಹಾಳಾಗೋದು ಮತ್ತು ಅದನ್ನು ಲಾ ಆ್ಯಂಡ್ ಆರ್ಡರ್ ಇಶ್ಯೂ ಬರೋದು ಸಂದರ್ಭಗಳು ಇದ್ದಲ್ಲಿ ನಾವು ಇದನ್ನು ತುಂಬ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿದ್ದೀವಿ. ಈಗ ತನಿಖೆ ನಡೆಯುತ್ತೆ. ಆ, ಈಗ ಇರೋ ಸಿ ಸಿ ಟಿ ವಿ ಫುಟೇಜನ್ನು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಮುಂದೆ ಏನು ಕ್ರಮ ವಹಿಸಬೇಕು ಅದನ್ನು ಕೂಲಂಕುಷವಾಗಿ ಮಾಡ್ತೀವಿ. ಕಾನೂನಾತ್ಮಕವಾಗಿ ತುಂಬ ಸೀರಿಯಸ್ ಆಗೇ ಮಾಡ್ತೀವಿ. ಹಾಗೂ ಇದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಮಾನ್ಯ ಶಾಸಕರು, ಮಾನ್ಯ ಎಂ ಪಿ ಸಾಹೇಬರು ಮತ್ತು ಇವರಿಗೂ ಡಿ ಸಿ ಸರ್ಗೂ ಕೂಡ, ಎಸ್ ಪಿ ಸರ್ಗೂ ಕೂಡ ಎಲ್ಲ ಆ, ಮಾಹಿತಿಯನ್ನು ಅಪ್ಡೇಟ್ ಮಾಡ್ತಾ ಇದ್ದೀವಿ. ಅವ್ರ ಸಪೋರ್ಟು ಇದೆ. ಆ, ಇದಕ್ಕೆ ನಿಮ್ಮ ಸಹಕಾರನೂ ಬೇಕಾಗುತ್ತೆ ನಮಗೆ. ನಮ್ದು ಏನಿದೆ ಇದರ ಆ್ಯಕ್ಷನ್ ಅಂತೂ ಈಗ ಸ್ಟಾರ್ಟ್ ಮಾಡ್ತೀವಿ, ಅಪ್ಡೇಟ್ ಮಾಡ್ತೀವಿ ನಿಮಗೂ ಕೂಡ. ಪೊಲೀಸ್ ಇಲಾಖೆ ಆಗಲಿ, ನಮ್ಮ ಇಲಾಖೆ ಆಗಲಿ, ಸೋಷಿಯಲ್ ವೆಲ್ಫೇರ್ ಇಲಾಖೆ ಆಗಲಿ ಅಥವಾ ತಾಲೂಕ್ ಪಂಚಾಯತ್ ಇಲಾಖೆ ಆಗಲಿ, ನಾಲ್ಕು ಇಲಾಖೆಗೆ ಸಂಬಂಧಪಟ್ಟಂಗೆ ಎಲ್ಲ ರೀತಿ ಸಹಕಾರ ಮಾಡೋಕ್ಕೆ ನಾವು ಇದ್ದೀವಿ, ಮಾಡ್ತೀವಿ ಕೂಡ. ಹಾಗೂ ಈಗ ಒಂದು ಎರಡು ಮೂರು ಕೃತಿಗಳು ಅಂದರೆ ಏನು, ಈಗ ಪ್ರೆಸೆಂಟಾಗಿ ಈ ಬೋರ್ಡ್ ರಿಲೇಟೆಡು ಒಂದು ಡಿಸ್ಕಷನ್ ಮಾಡಬೇಕಾಗಿತ್ತು. ನಾವು ಗ್ರಾಮ ಪಂಚಾಯತಿ ಮೆಂಬರ್ಸು ಮತ್ತು ಇವ್ರ ಜೊತೆ ಮಾಡ್ಕೊಂಡು ಇರೋ ಸ್ಟಿಕ್ಕರ್ನ ಇದು ಮಾಡ್ಕೊಂಡು ಅದನ್ನು ಬದಲಾವಣೆ ಪೇಂಟ್ ಮೂಲಕನೂ ಪೇಂಟರ್ನು ಕರೆಸಿದ್ದೀವಿ. ಈಗ ಅದನ್ನು ಒಂದು ಫೈನಲ್ ಡಿಸಿಷನ್ ತೊಗೋತೀವಿ. ಇದು ಆ್ಯಕ್ಷನ್ ಅಂತೂ ಫಸ್ಟ್ ನಡೀತಾ ಇರುತ್ತೆ, ಅದ್ರ ಜೊತೆಗೆ ಕ್ರಮ ವಹಿಸೋದು. ಮತ್ತು ಈಗ ಮೆಮೊರಿ ಕಾರ್ಡ್ ಏನು ತೊಗೊಂಡು ಈಗ ಈ ನಮ್ಮ ಈ ಇದು ಇಲಾ ಪೊಲೀಸ್ ಇಲಾಖೆದಲ್ಲಿ ಇದೆ. ಜೊತೆಗೆ ಈಗ ಲೈವ್ ಮಾಡಿದ್ದೀವಿ ಪ್ರೆಸೆಂಟ್ ಆಗು ಎರಡು ಕ್ಯಾಮ್ರಾ ಈಗ ಬೇರೆ ಇದರಲ್ಲೂ ಕೂಡ ಲೈವ್ ಆಗಿದೆ. ಈ ಸರಿ ಲೈವಲ್ಲಿ ನಾವು ಮೂರು ಇಲಾಖೆಗೆ, ತಾಲೂಕ್ ಪಂಚಾಯತ್ ಇಲಾಖೆ, ಸೋಷಿಯಲ್ ವೆಲ್ಫೇರ್ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ, ಇಲ್ಲೂ ಕೂಡ ಲಾಗಿನ್ ಕೊಟ್ಕೊಂಡು ಸಿ ಸಿ ಟಿ ವಿನ ಲೈವ್ ಆಗಿ ಕ್ಲೌಡೆಲ್ಲ ಸೇವ್ ಮಾಡೋಂಗೆ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೀವಿ. ನಿಮ್ಮ ಸಹಕಾರ ಬೇಕು.
ನಮಗೊಂದು ಲಾಗಿನ್ ಕೊಡಿ ಸರ್.
ಇಲ್ಲ, ಅದು ಇಲಾಖೆಗೆ ಸಂಬಂಧಪಟ್ಟಾಗೆ ನಾವು ಇದು ಮಾಡ್ತೀವಿ ಅದನ್ನು.
ಮೂರು ಕಡೆಗೆ ಇರುತ್ತೆ ಲಾಗಿನ್. ಈಗ ನೀವು ಕೇಳ್ತೀನಿ, ಎಲ್ಲರೂ ಕಲೆಕ್ಷನ್ ಮಾಡ್ತಾರೆ.
ಇಲ್ಲ, ಆಯಿತು, ನಾವು ಅದನ್ನು ವ್ಯವಸ್ಥಿತವಾಗಿ ಪ ಪಂಚಾಯತಿಗಿದ್ರೆ ನಿಮ್ಗಿದ್ದಂಗೆ ಅದು.
ನಮಗೂ ಒಂದು ಕೊಡಿ ಸರ್.
ಸೊ ನಿಮ್ಮ ಇದರಲ್ಲೇ ಸೊ ಇಷ್ಟು ಇದು ಮಾಡ್ಕೊಂಡು
ಅಲ್ಲ, ಅದಕ್ಕೆ ಮೂರು ಕಡೆಗೆ ಮಾಡ್ಬೋದು.
ಬೇರೆ ಯಾರು ಮುಖಂಡರು ಒಬ್ರು ಇಬ್ಬರು ಮಾತಾಡಿದ್ರೆ ನಾವು ಅದನ್ನು ಪ ಪರಿಗಣಿಸಿ ಇದು ಏನಾರ
ಅದು ಏನಾಗಿದೆ ಅಂತ ಇನ್ನೂ ಗೊತ್ತಿಲ್ಲ ಸರ್. ಮತ್ತು ಪರಿಹಾರ ಕೊಡ್ತೀವಿ ಅಂದ್ಬಿಟ್ಟು ಎಲ್ಲ ಹೊಡೆದಾಕ್ಬಿಟ್ಟು ಸೋಷಿಯಲ್ ಸರ್ ಎಲ್ಲ ಬರ್ಕೊಂಡು ಸರ್. ಮತ್ತು ಇದುವರೆಗೂ ನಲ್ಲಿಗಳು ಹೊಡೆದಾಗಿರೋ ನಲ್ಲಿ ಕೂಡ ಪಂಚಾಯತಿಯವರು ಹಾಕ್ಸ್ಕೊಂಡಿದ್ದಾರೆ.
ಅದನ್ನು ಪ್ರೊವಿಷನ್ ಇದ್ದರೆ ಅವ ಆವಾಗಲೇ ಕ್ಲಿಯರ್ ಆಗೋದು. ಅದು ಬೆಳಿಗ್ಗೆ ಜೆ ಡಿ ಅವ್ರ ಜೊತೆನೂ ಮಾತಾಡ್ಕೊಂಡು ಮತ್ತು ಈಗ ಮ ಶಾಸಕರ ಜೊತೆ ಮಾತಾಡೋದಲ್ಲಿ ಶಾಸಕರು ಸರ್ಕಾರ ಈಗ ಬೆಂಗಳೂರಲ್ಲಿದ್ದಾರೆ ಸ ಈಗ ಪ್ರೆಸೆಂಟಾಗಿ, ಅವರು ಕೂಡ ಕನ್ಫರ್ಮೇಷನ್ ಮಾಡಿ ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸರ್ಕಾರ ಮಟ್ಟದಲ್ಲಿ ಇದ್ದಿದ್ದರಿಂದ ಅದನ್ನು ಬೇಗ ಇತ್ಯರ್ಥ ಮಾಡೋಕ್ಕೆ ನಾವು ಇವತ್ತು ಡಿ ಸಿ ಸರ್ ಗಮನಕ್ಕೆ ತಂದು ಬೇಗ ಇತ್ಯರ್ಥ ಮಾಡ್ತೀವಿ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ, ಅವರು ಕೂಡ ಇದನ್ನು ಫಾಲೋಅಪ್ ಮಾಡ್ಕೊಂಡು ಬೇಗ ಇತ್ಯರ್ಥ ಮಾಡ್ತೀವಿ.
ಅದು ಏನಾಗಿದೆ ಅಂತ ತಿಳ್ಕೊ ಸರ್.
ಅದೇ ಸರ್, ಹೋದ ಸರಿ ನಾವು ಈಗ ಏನೇನು ಆಗಿತ್ತು ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಜೆ ಡಿ ಅವರಿಗೆ ಫೈಲ್ ಮೂವ್ ಮಾಡಿದ್ದೀವಿ. ಅಲ್ಲಿಂದ ಅದು ಬೆಂಗಳೂರಿಗೆ ಹೋಗಿದೆ ಸರ್, ಗೌರ್ಮೆಂಟ್ಗೆ ಹೋಗಿದೆ. ಅಲ್ಲಿ ಫೈನಲ್ಗೆ ಇದು ಫೈನಲ್ ಹೋಗಿದೆ ಸರ್. ಅದು ಕ್ಲಿಯರ್ ಫೈನಲ್ ಆದಾಗ, ಕ್ಲಿಯರ್ ಆದ ತಕ್ಷಣ ಅದು ಅದು ಅಲ್ಲಿಂದ ಏನು ಬರುತ್ತೋ ಅದನ್ನು ನಾವು ನೋಡಿ ನಂತರ ಅದನ್ನು ಕ್ಲಿಯರ್ ಮಾಡಿಸ್ತೀವಿ ಸರ್.
ಮತ್ತು ಪಂಚಾಯತಿ ಪಂಚಾಯತಿ ಪಿ ಡಿ ಅವರು ಸರ್ ನಲ್ಲಿ ರೆಡಿ ಮಾಡ್ತೀವಿ ಅಂತ ಏನೋ ಮಾಡ್ತಾರೆ ಸರ್. ಒಂದು ವರ್ಷ ಆಗಿದೆ ಸರ್, ಒಂದು ವರ್ಷ ಆಗಿದೆ.
ಈಗ ಈಗ ಸಭೆಯಲ್ಲಿ ಒಂದು ಏನು ಅವರು ಇದರಲ್ಲಿ ಏನು ಸಭೆ ಇಟ್ಕೊಂಡು ಈ ಸರಿ ಮಾಡ್ತೀನಿ ಅಂತ ಇಪ್ಪತ್ತೆರಡನೇ ತಾರೀಕು ಅಥವಾ ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೆರಡರಲ್ಲಿ
ಇಪ್ಪತ್ತೆರಡು ಇಪ್ಪತ್ತೆರಡರಲ್ಲಿ ಸಾಮಾನ್ಯ ಸಭೆ ನಿರ್ಣಯ ಮಾಡ್ಕೊಂಡಿದ್ದೀವಿ ಸರ್. ಈಗ ಇನ್ನು ಟ್ವೆಂಟಿ ಡೇಸಲ್ಲಿ ಅದು ಆಕ್ಷನ್ ಪ್ಲಾನ್ ಅಪ್ರೂವಲ್ ಮಾಡಿಸ್ಕೊಂಡು ನಾನು ಮಾಡಿಸ್ಕೊಡ್ತೀನಿ ಸರ್.
ಮತ್ತು ಇದು ಮಾತ್ರ ಸರ್ ಇವತ್ತೇ ಇವತ್ತೇ ಬಂದ ಸರ್. ಯಾರು ಕಿಡಿಗೇಡಿ ಇದ್ದಾರೆ ಅವ್ರು ಇವತ್ತೇ ಬಂದ.
ಸರ್.
ನಾವು ಇಲ್ಲಿ ಏನ್ ಪಂಚಾಯತಿ ನಿರ್ಣಯ ಆಗಿತ್ತು, ಅದಕ್ಕೆ ತಾಲೂಕು ಆಡಳಿತ ಏನು ಸಹಕಾರ ಕೊಡ್ತು, ನಾವೇ ನಿಂತು ಎಲ್ಲರೂ ಬೋರ್ಡ್ ಹಾಕ್ಲಿಕ್ಕೆ ನಾವು ಸಹಕಾರ ಕೊಟ್ಟಿದೀವಿ. ನಾವು ಅವ್ರು ನಿಮ್ಗೆ ಸಹಕಾರ ಕೊಟ್ಟು ಮಾಡಿದೀವಿ. ಈಗ ಏನ್ ಘಟನೆ ಆಗಿದೆ, ಈಗ ಸಾಹೇಬ್ ತಹಶೀಲ್ದಾರ್ ಸಾಹೇಬ್ರು ಹೇಳಿದ್ರು ಇದನ್ನ ನಾವು ಖಂಡಿಸ್ತೀವಿ ಅಂತ ಹೇಳಿದ್ರು, ನಾವು ಕೂಡ ಖಂಡಿಸ್ತೀವಿ. ಇದು ಈ ರೀತಿಯ ಘಟನೆಗಳು ಎಲ್ಲಿಯೂ ನಡಿಬಾರ್ದು. ಯಾವುದೇ ರಾಷ್ಟ್ರೀಯ ನಾಯಕರಿಗೆ ಈ ರೀತಿಯಾದಂತ ಅವಮಾನ ಮಾಡ್ತಕ್ಕಂಥದ್ದನ್ನ ಒಪ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಒಪ್ಪೋದಿಲ್ಲ, ನೀವು ಒಪ್ಪೋದಿಲ್ಲ, ಯಾರೂ ಒಪ್ಪೋದಿಲ್ಲ. ಯಾರು ಕಿಡಿಗೇಡಿಗಳು ಇದನ್ನ ಈ ರೀತಿಯಾದಂತ ಒಂದು ಮನಸ್ಥಿತಿಯನ್ನ ಇಟ್ಕೊಂಡು ಮಾಡ್ತಕ್ಕಂಥದ್ದು ಸರಿಗಿಲ್ಲ. ಅದಕ್ಕೆ ನಾವು ಕಾನೂನು ಕ್ರಮ ತಗೋತೀವಿ. ಈಗಾಗಲೇ ಅದಕ್ಕೆ ಆ ಕೇಸ್ ಕೂಡ ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ನಾವು ಪತ್ತೆ ಮಾಡ್ತೀವಿ. ನಾವು ಪತ್ತೆ ಮಾಡಿ ಅವ್ರಿಗೆ ಕಾನೂನಾತ್ಮಕವಾಗಿ ಏನು ಶಿಕ್ಷೆ ಕೊಡ್ಲಿಕ್ಕೆ ಅವಕಾಶಗಳಿದೆ, ಅದಕ್ಕೆ ನಮ್ಮ ತನಿಖೆಯ ವೇಳೆಯಲ್ಲಿ ಏನೇನ್ ಮಾಡ್ಬೇಕು ನಾವು ಅದನ್ನ ಮಾಡ್ತೀವಿ. ಆ ಭರವಸೆಯನ್ನ ನಾವು ಕೊಡ್ತೀವಿ. ಈ ಸಾರಿ ಅವರು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾವು ಕಡಾಖಂಡಿತವಾಗಿ ನಾವು ಮಾಡ್ತೀವಿ. ಆ ಭರವಸೆನ ನಾನು ನಿಮ್ಗೆ ಇಲ್ಲಿ ಕೊಡ್ತೀನಿ. ಈಗ ತಹಶೀಲ್ದಾರ್ ಸಾಹೇಬ್ರು ಹೇಳಿದ್ರು, ನಾವು ಆಗ್ಲೇ ಮಾತಾಡಿದ್ವಿ. ಈ ಬೋರ್ಡು ಈಗ ಏನು ಚೇಂಜ್ ಮಾಡ್ಬೇಕು ಅಂತ ಹೇಳಿ ಒಂದು ನಿರ್ಧಾರ ತಗೋತು. ಲೀಡರ್ಸ್ಗಳ ಜೊತೆ ಮಾತಾಡಿ, ಪಂಚಾಯತಿ ಸದಸ್ಯರಿದ್ದಾರೆ ಎಲ್ಲರ ಜೊತೆಗೂ ಮಾತಾಡಿ ಯಾವ ರೀತಿನಲ್ಲಿ ಅದನ್ನ ಅಲ್ಲ, ಅದಕ್ಕೇನೆ ಅದು ಪೇಂಟ್ ಬರ್ಸೋದು ಅಂತ ಹೇಳಿದ್ರು. ಪೇಂಟ್ ಬರ್ಸಿ, ಪರ್ಮನೆಂಟ್ ಆಗಿ ಪೇಂಟ್ ಬರ್ಸೋದು, ಇನ್ನೇನು ಹರಿಯೋದು ಮಾರೋದು ಏನಾಗ್ಬಾರ್ದು. ಪೇಂಟ್ ಮಾಡಿ ಪೇಂಟ್ ಅಲ್ಲಿ ಮಾಡಿಸಿ ಇರ್ತಕ್ಕಂಥ ಕೆಲಸ ಒಂದು, ಅದನ್ನ ಮಾಡ್ತೀವಿ ನಾವು. ದಯಮಾಡಿ ನಿಮ್ಮ ಪ್ರತಿಭಟನೆಯನ್ನ ಕೈ ಬಿಡಿ, ನಮ್ಗೆ ಸಹಕಾರ ಕೊ- ಏನಾಗುತ್ತೆ ಅಂತಂದ್ರೆ ನೀವು ಎಷ್ಟು ಹೊತ್ತು ಇಲ್ಲಿ ರೋಡಲ್ಲಿ ಕೂತಿರ್ತೀರೋ, ನಾವು ಬೇರೆ ಕೆಲಸಗಳಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಬೇರೆ ರೀತಿನಲ್ಲಿ ಈಗ ನಾವು ಎಲ್ ಬೇರೆ ರೀತಿನಲ್ಲಿ ಏನೇನೋ ತನಿಖೆ ಮಾಡ್ಬೇಕಾಗಿತ್ತು. ಆ ತನಿಖೆ ಆ ತನಿಖೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ನಾವು ಇಲ್ಲಿಂದ ನೀವು ನಿಮ್ಮ ಸಹಕಾರ ಇರ್ಬೇಕು ನಮ್ಗೆ. ನಿಮ್ ಸಹಕಾರ ಇದ್ರೆ ನಾವು ಖಂಡಿತವಾಗಿ ನಾವು ಅದನ್ನ ಪತ್ತೆ ಮಾಡ್ಲಿಕ್ಕೆ ಸುಲಭ ಆಗುತ್ತೆ. ನಿಮ್ ಸಹಕಾರ ಕೊಡಿ. ಈಗಾಗಲೇ ನೀವು ಒಂದು ಪಟ್ಟಿಯನ್ನು ಹೇಳಿದಾರೆ ನಮ್ಗೆ. ನಾನು ಇಲ್ಲಿ ಬಹಿರಂಗವಾಗಿ ಎಲ್ಲಾನು ಅದನ್ನ ಹೇಳಲಿಕ್ಕೆ ಆಗೋದಿಲ್ಲ. ನಾವು ಅದ್ರ ಮೇಲೆ ಕ್ರಮ ತಗೋಬೇಕು ಅಂತಂದ್ರೆ ನಮ್ಮ ಎಲ್ಲಾ ಪೊಲೀಸವರು ಇಲ್ಲೇ ಇದ್ರೆ ನಾವು ಎಲ್ಲಿ ಕ್ರಮ ವಹಿಸ್ಬೇಕಾಗತ್ತೆ? ದಯಮಾಡಿ ನೀವು ಪ್ರತಿಭಟನೆಯನ್ನ ಇಲ್ಲಿ ಕೈ ಬಿಡಿ. ನಾವು ಖಂಡಿತವಾಗಿಯೂ ಕ್ರಮ ತಗೋತೀವಿ. ನಾವು ಯಾವುದೇ ರೀತಿಯಲ್ಲಿ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿರ್ತಕ್ಕಂಥವ್ರಿಗೆ ಖಂಡಿತವಾಗ್ಲೂ ಅವ್ರ ಮೇಲೆ ಕ್ರಮ ತಗೊಂಡು ಶಿ- ಕಾನೂನು ಪ್ರಕಾರವಾಗಿ ಶಿಕ್ಷೆ ಆಗಂತ ಕ್ರಮವನ್ನು ನಾವು ವಹಿಸ್ತೀವಿ. ದಯಮಾಡಿ ಎಲ್ಲರಿಗೂ ನಾನು ಮನವಿ ಮಾಡ್ತೇನೆ, ದಯಮಾಡಿ ನೀವು ನಿಮ್ಮ ಕೆಲಸಗಳಿಗೆ ತೆರಳಿ, ನಾವು ನಮ್ಮ ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಡಿ. ನಿಮ್ ಜೊತೆಗೆ ನಾವಿರ್ತೀವಿ, ನಮಗೆ ಸಹಕಾರ ಕೊಡಿ. ಏನಾದ್ರೂ ಮಾಹಿತಿ ಇದ್ರೆ ಅಂದ್ರೆ ನಿಮ್ಮ ಹೆಸರುಗಳನ್ನ ನಾವು ಬಹಿರಂಗವಾಗಿ ಎಲ್ಲಿ ಹೇಳಲ್ಲ, ಇಂಥವ್ರೇ ಮಾಹಿತಿ ಕೊಡ್ತಾರೆ ಅಂದ್ರೆ ಗೌಪ್ಯವಾಗಿ ನೀವು ನಮ್ಮ ಮಾಹಿತಿಗಳನ್ನ ಕೊಡಿ, ನಾವು ಅದನ್ನ ಅದನ್ನ ಮಾಡ್ತೀವಿ. ಇಲ್ಲ ಅಂತಂದ್ರೆ ಈಗ ನೀವು ಕೂತಿರ್ತೀರಿ.